ಹಾಯ್, ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಮೊದಲನೇದಾಗಿ ಎಲ್ಲರಿಗೂ ಗಣೇಶ ಚತುರ್ಥಿಯ ಹಾರ್ದಿಕ ಶುಭಾಶಯಗಳು. ಸೊ ಇವತ್ತು ಗಣೇಶ ಹಬ್ಬ. ಸೊ ನಿನ್ನೆ ಗೌರಿ ಹಬ್ಬ ಇತ್ತು. ನಿನ್ನೆ ನಾವೆಲ್ಲ ಶಾಪಿಂಗ್ ಮಾಡಿದ್ವಿ. ನೋಡಿ, ಶಾಪಿಂಗ್ ಮಾಡಿರೋದೆಲ್ಲ ಅಲ್ಲೇ ಇಟ್ಟಿದ್ದೀನಿ, ಯಾವುದೂ ಓಪನ್ ಮಾಡಿಲ್ಲ. ಸುಬ್ಬುಗೊಂದು ಜೊತೆ ಬಟ್ಟೆ ಹಾಕ್ಬಿಟ್ಟು ಆಮೇಲೆ ನಾನು ಹಾಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಟೈಮ್ ಆಗಿದೆ 7:30. ಸೊ ಇವಾಗ ನಾನು ಸ್ನಾನ ಮಾಡಿ, ದೇವ್ರ ಪೂಜೆ ಮಾಡಿ, ಸ್ಯಾರಿ ಎಲ್ಲ ವೇರ್ ಮಾಡಿದ್ದೀನಿ. ಸೊ ಈ ಬ್ಲೌಸ್ ಬಂದು ನಮ್ಮ ಶಾಪಲ್ಲೇ ಮಾಡಿರೋದು, ತುಂಬ ಜನ ಗೊತ್ತು. ನಾವಿವಾಗ ಬೇರೆ ಬೇರೆ ಶಾಪ್ಗಳಿಗೂ ಕೂಡ ಇದನ್ನು ಹೋಲ್ಸೇಲ್ ದರದಲ್ಲಿ 100 ಪೀಸ್, 50 ಪೀಸ್ ಆ ಥರ ಕೂಡ ಕೊಡ್ತಾಯಿದ್ದೀವಿ. ಸೊ ತುಂಬ ಟ್ರೆಂಡಿಂಗಲ್ಲಿದೆ. ನಮ್ಮ ಶಾಪಲ್ಲಿ ಇದುವರೆಗೂ ಮಾಡಿರೋಂಥ ಬ್ಲೌಸಲ್ಲಿ ಇದೇ ತುಂಬಾ ಜಾಸ್ತಿ ಮಾಡಿರೋದು ಕೆಲಸ. ಸೊ ಅಪ್ಪ ಮಗಂಗೆ ಸ್ನಾನಕ್ಕೆ ಬಿಟ್ಬಿಟ್ರೆ ಅಲ್ಲೇ. So friends, Subbu ready. Subba. So ಈ ಬ್ಲೌಸ್ ಬಗ್ಗೆ ಹೇಳಿದೆ. ನಿಮ್ಗೇನಾದರೂ ಈ ಥರ ಮಿಕ್ಸ್ ಆ್ಯಂಡ್ ಮ್ಯಾಚ್ ಬ್ಲೌಸ್ ಇದೆ, ಎಲ್ಲ ಥರ ಸ್ಯಾರಿಗೂ ಮ್ಯಾಚ್ ಆಗುತ್ತೆ. ಇವನ್ ಕ್ರೇಪ್ ಸಿಲ್ಕ್, ಈ ಥರ ಪ್ಲೇನ್ ಸ್ಯಾರಿ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ. ಸೊ ಈ ಒಂದು ಸ್ಯಾರಿ ಬಂದು ನನಗೆ ಒಂದು ಇಲ್ಲಿ ನಮ್ಮ ಊರ ಹತ್ರ ಕೊಟ್ಕಾಳ್ ಮಾರಮ್ಮ ಅಂತ ಗೊತ್ತಿರ್ಬೋದು. ತುಂಬ ಇನ್ಸ್ಟಾಗ್ರಾಮ್ ವೀಡಿಯೋಸ್ ಎಲ್ಲ ತುಂಬಾ ದೇವಸ್ಥಾನ ಮೇಲೆ ಮಾಡಿದರು. ಸೊ ಅಲ್ಲಿ ನನಗೆ ಇದನ್ನು ಕೊಟ್ಟಿದ್ದು. ನನಗೆ ತುಂಬ ಸ್ಪೆಷಲ್ ಇದು, ಆಶೀರ್ವಾದ ಥರ ಸಿಕ್ಕಿದೆಯಲ್ಲ. ಸೊ ಹಬ್ಬದ ದಿನ ಇದು ಉಟ್ಕೊಳ್ಳೋಣ. ನಾನು ವರಮಹಾಲಕ್ಷ್ಮಿಗೆ ಉಟ್ಕೋಬೇಕು ಅಂದ್ಕೊಂಡಿದ್ದೆ, ಬಟ್ ಈ ಹಬ್ಬದ ದಿನ ಉಟ್ಕೊಳ್ಳೋಂಗಾಯ್ತು. ಈ ಬ್ಲೌಸ್ ಪರ್ಫೆಕ್ಟ್ ಮ್ಯಾಚ್ ಆಗ್ತದೆ. ಸೊ ಇವಾಗ ಇನ್ನೂ ರೆಡಿ ಆಗಬೇಕು. ರೆಡಿ ಆಗೋದು ಎಲ್ಲ ವೀಡಿಯೋ ಶೇರ್ ಮಾಡೋಣ ಅಂತ ಹೇಳಿ ಈ ವ್ಲಾಗ್ ರೆಕಾರ್ಡ್ ಮಾಡ್ತಾಯಿದ್ದೀನಿ. ಬನ್ನಿ, ಕ್ವಿಕ್ಕಾಗಿ ರೆಡಿಯಾಗಿ ಇವತ್ತು ನಾವು ನಾಗರಿ ಮಾಡ್ತಾಯಿದ್ದೀವಿ. ಸೊ ಅಲ್ಲಿಗೆ ಹೋಗ್ಬೇಕು ದೇವಸ್ಥಾನ ಹತ್ರ. ಸೊ ಇವತ್ತು ನಾನು ಈ ಜುಮ್ಕಿ ವೇರ್ ಮಾಡ್ತಾಯಿದ್ದೀನಿ. ಸೊ ನಾನು get ready with me length video ಮಾಡಬೇಕಂತ ಅಂದ್ಕೊಂಡಿದ್ದೆ, ಬಟ್ ಬೇಡ, ಇನ್ಸ್ಟಾಗ್ರಾಮಲ್ಲಿ ಮಾಡೋಣ ಫಾರ್ ಅ ಚೇಂಜ್ ಅಂತ ಹೇಳಿ ಇನ್ಸ್ಟಾಗ್ರಾಮ್ಗೆ ಗೆಟ್ ರೆಡಿ ವಿತ್ ಮೀ ವಿಡಿಯೋನ ವರ್ಟಿಕಲ್ ಮೋಡಲ್ಲಿ ಶೂಟ್ ಮಾಡಿದೆ. ಸೊ ಅದಕ್ಕಾಗಿ ನಾನು ಇಲ್ಲಿ ಪೋಸ್ಟ್ ಮಾಡೋಕ್ಕಾಗಿಲ್ಲ. If anybody interested, ನೀವು ಈ ಅನು ವ್ಲಾಗ್ಸ್ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಹೋಗಿ ಚೆಕ್ ಮಾಡ್ಬೋದು, ಓಕೆನಾ? ಸೊ ನಾನಿಲ್ಲಿ ಇಯರಿಂಗ್ಸ್ ಹಾಕೋತಾ ಇದ್ದೀನಿ. ಆಫ್ಟರ್ the long time jhumki ನಾನು ವೇರ್ ಮಾಡ್ತಿರೋದು. ಚಾಂದ್ಬೆಲ್ಲಿ ಹ್ಯಾಂಗಿಂಗ್ಸು, ಸಿಂಪಲ್ ಇಯರಿಂಗ್ಸ್ ಇದೇ ಆಗಿತ್ತು. ಜುಮ್ಕಿ ತುಂಬ ದಿನ ಆಗಿತ್ತು ವೇರ್ ಮಾಡಿ. ಸೊ ಫೈನಲಿ ಜುಮ್ಕಿ ವೇರ್ ಮಾಡಿ, ಅದಕ್ಕೆ ಮ್ಯಾಚಿಂಗ್ ಆಗೋ ಥರ ಬ್ಯಾಂಗಲ್ಸು, ನೆಕ್ಲೇಸು ಎಲ್ಲನೂ ವೇರ್ ಮಾಡ್ತಾಯಿದ್ದೀನಿ. ಮತ್ತು ಗೌರಿ ಹಬ್ಬದ ಸ್ಪೆಷಲ್ಲು ಈ ತುಪ್ಪಳೆ.
ಆ್ಯಕ್ಚುಲಿ ನನಗೆ ಈ ಚೈನ್ ಬಂದು ನಾನು ಸಿಂಗಲ್ ಚೈನ್ ತಗೊಂಡಿದ್ದಿದ್ದು. ಬಟ್ ಅದೇನೆಂದರೆ ಅದೊಂಥರ ಸ್ನೇಕ್ ಚೈನ್ ಥರ ಡಿಸೈನ್ ಅಂತ ಹೇಳಿ ತಗೊಂಡಿದ್ದೆ. ಬಟ್ ಅದು ಇಲ್ಲಿ ಈ ಕಡೆ ಓಪನ್ ಆಗಿ ಸ್ವಲ್ಪ ನನಗೆ ಸ್ಕಿನ್ ಇರಿಟೇಟ್ ಆಗ್ತಾಯಿತ್ತು. ಸೊ ಅದನ್ನು ಮತ್ತೆ ಚೇಂಜ್ ಮಾಡೋಕ್ಕೆ ಕೊಟ್ಟಿದ್ದೀನಿ. ಇದು ಬಂದು ಯಶು ಚೈನು. ಯಶು ಚೈನ್ಗೆ ನಾನು ಮಾಂಗಲ್ಯ ಹಾಕ್ಕೊಂಡು ಲಾಸ್ಟ್ ಟೈಮ್ ಒಂದ್ಸರಿ ಹಾಕ್ಕೊಂಡಿದ್ದೆ. ಸೊ ಅದೇ ಥರ ಇದಕ್ಕೆ ಹಾಕ್ಕೊಂಡಿದ್ದೀನಿ ಅಷ್ಟೇ. ಬಳೆ, ಗಾಜಿನ ಬಳೆ ಹಾಕ್ಕೋಬೇಕು. ಸೊ ಇಷ್ಟು ಮೇಕಪ್ ಮಾಡಿಕೊಂಡು ಆಮೇಲೆ ಗಾಜಿನ ಬಳೆ ಹಾಕೋತೀನಿ. ರೆಡಿ ಆಗಿದ್ದೀನಿ. ಎಲ್ಲರೂ ಬೈತವ್ರೆ ರೆಡಿ ಲೇಟಾಗೋಯ್ತು ಅಂತ. ಎಲ್ಲ ರೆಡಿಯಾಗಿ ವೆಯ್ಟ್ ಮಾಡ್ತಾರೆ. ಸೊ ಈ ಥರ ರೆಡಿ ಆಗಿದ್ದೀನಿ ಸಿಂಪಲಾಗಿ. ಸೊ ಇದು ನೆಕ್ಲೆಸ್ ಹಾಕ್ಕೊಂಡಿದ್ದೀನಿ, ಜೊತೆಗೆ ಇಯರಿಂಗ್ಸ್. ಸೊ ಇದು ಬಂದು ನಮ್ಮ ಅತ್ತೆಗೆ. ಸೊ ಇದ್ರ ಡೀಟೇಲ್ಸ್ ಹೇಳ್ತೀನಿ ನಿಮಗೆ. ನಾನು ರೀಸೆಂಟಾಗಿ ತೊಗೊಂಡೆ, ಹಬ್ಬಕ್ಕೆ ಹಾಕೊಳ್ಳೋಣ ಅಂತಲೇ ತೊಗೊಂಡೆ. ಬಟ್ ನಮ್ಮ ಅತ್ತೆ ಹಾಕೊಳ್ಳಿ ಅಂತ ಕೊಡ್ತಿದ್ದೀನಿ ಅಷ್ಟೇ. ಡೀಟೇಲ್ಸ್ ಹೇಳ್ತೀನಿ ಕೆಳಗಡೆ ಹೋಗಿ. ಸೊ ಬನ್ನಿ ಹೋಗೋಣ. ಚಬ್ಬೋ ಆಯ್ ಎಲ್ಲ ಬಿದ್ದಿ ಎದ್ದಿ ಎಲ್ಲ ಮಾಡ್ಕೊಂಡವನೆ. ನಮ್ಮ ಅತ್ತೆ ನೋಡಿ, ನಮ್ಮದು ಮುತ್ತಿನ ಸರ ಹಾಕ್ಕೊಂಡಿದ್ದಾರೆ. ತೋರಿಸಿ ಅಮ್ಮ. ಅಷ್ಟು ಹೋಗೋದು ಇವಾಗ. ಹೋಗ್ಬಿಟ್ಟು ತನಿ ಎರ್ಕೊಂಡು.
ಇಲ್ಲ, ಇವ್ರು ಬರೋದಿಲ್ಲ.
ತಲೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಬಿಟ್ಟಿದೆ. ಎಣ್ಣೆ ಸ್ವಲ್ಪ ಸ್ವಲ್ಪ ಎರಡು
ನಾನು ಬೆಳಗ್ಗೆದು ಹಾಕೊಂಡೆ.
ಅಷ್ಟು.
ಬಿಡು.
ಬಿಡೋ ಮಾಮಿದು ಮಾಮಿ. ನಮ್ಮ ಮಾವ ಬೆಳಗ್ಗೆನೆ ಸ್ನಾನ ಮಾಡಿ ವೆಯ್ಟ್ ಮಾಡಿ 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 ನಾನು ರೆಡಿಯಾಗಿ ಬರ್ತಾರೆ ಇಳಿಯೋ ಅಷ್ಟರಲ್ಲಿ ನಮ್ಮ ಮಾವ ಹೋಗ್ಬಿಟ್ಟು ರೆಸ್ಟ್ ಮಾಡ್ತಾಯಿದ್ರು. ಹಿಂಗಾಗಿ ಹೋಗ್ಬಿಟ್ಟಿದ್ದು. ಸೊ ಫೈನಲಿ ನಾವೆಲ್ಲ ಕಾರಲ್ಲಿ ಕೂತ್ಕೊಂಡು ವೆಯ್ಟ್ ಮಾಡ್ತಿದ್ವಿ. ಅಷ್ಟರಲ್ಲಿ ನಮ್ಮ ಮಾವನು ಬಂದರು. ಬೈಕಲ್ಲಿ ಹೋಗ್ಬೋದಾಗಿತ್ತು, ಬಟ್ ಮನೆಯವರೆಲ್ಲ ಒಟ್ಟಿಗೆ ಹೋಗೋಣ ಅಂತೇಳಿ ಕಾರಲ್ಲಿ ಹೋದ್ವಿ. ಸೊ ಫೈನಲಿ ನಾವು ನಮ್ಮ ನಾಗರಕಲ್ಲು ಹತ್ರ ಬಂದಿದ್ದೀವಿ. ಸೊ ಇದು ಬಂದು ನಾನು ಎವ್ರಿ ಇಯರ್ ಹೇಳೋಂಗೆ ಈ ಒಂದು ಕೆರೆ ಏನಿದೆ ಇದನ್ನು ನಮ್ಮ ಮಾವವರು ಮೊದಲು ಫಿಶಿಂಗ್ಗೆ ಅಂತ, ಅಂದರೆ ಅದು ಪ್ರತಿ ವರ್ಷವೂ ಒಬ್ಬೊಬ್ಬರು ಫಿಶಿಂಗ್ಗೆ ಅಂತೇಳಿ ಹರಾಜು ಥರ ಕೂಗ್ತಾರೆ. ಅದು ಯಾರಿಗಾಗುತ್ತೋ ಅವರು ಅಲ್ಲಿ ಫಿಶಿಂಗ್ ಮಾಡ್ಬೋದು ಅಮೌಂಟ್ ಕೊಟ್ಟು. ಆ ಥರ ನಮ್ಮ ಮಾವ ಮಾಡ್ಕೊಂಡಿದ್ರಂತೆ. ಸೊ ಅವಾಗ ಈ ನಾಗರಕಲ್ಲುಗಳನ್ನ ನಮ್ಮ ಮಾವವರೇ, ನಮ್ಮ ಅತ್ತೆ ಮಾವನೇ ಪ್ರತಿಷ್ಠಾಪನೆ ಮಾಡಿಸಿದ್ರಂತೆ. ಸೊ ಪ್ರತಿ ವರ್ಷ ನಾವು ಗೌರಿ ಹಬ್ಬದ ದಿನ ಇಲ್ಲೇ ಬಂದು ನಾಗರಿಗೆ ತನಿ ಎರಿತೀವಿ ಅಥವಾ ಹಾಲು ಎರಿತೀವಿ ಅಂತ ಹೇಳ್ಬೋದು. ಸೊ ಈಗ ನಾವು ಹೋಗಿರೋ ಟೈಮ್ಗೆ ಆಲ್ಮೋಸ್ಟ್ ತುಂಬ ಜನ ಪೂಜೆ ಮಾಡಿಬಿಟ್ಟು ಹೋಗಿದ್ರು. ಸೊ ನಾವು ಹೋಗಿದ್ದ ಟೈಮ್ಗೆ ಸ್ವಲ್ಪ ಕ್ರೌಡ್ ಕಡಿಮೆ ಇತ್ತು, ಒಂದು ಮೂರು ನಾಲ್ಕು ಜನ ಇದ್ರಷ್ಟೇ. ಆಮೇಲೆ ಆಮೇಲೆ ಸ್ವಲ್ಪ ಜಾಸ್ತಿನೇ ಆಗೋಯಿತು. ಸೊ ನಾನು ನಮ್ಮ ಅತ್ತೆ ಏನೇನು ಹೇಳ್ತಾರೆ ಅದೆಲ್ಲ ಮಾಡ್ತಾಯಿದ್ದೀನಿ. ಅರಿಶಿನ, ಕುಂಕುಮ, ಹೂವು ಮತ್ತು ಎಲೆ ಅಡಿಕೆ, ಬಾಳೆಹಣ್ಣು, ಹಣ್ಣುಗಳು ಎಲ್ಲ ನಮ್ಮ ಅತ್ತೆ ರೆಡಿ ಮಾಡಿದ್ರಲ್ಲ ಅದು. ಆಮೇಲೆ ಏನು ಚಿಗ್ಲಿ ತಂಬಿಟ್ಟು ಮಾಡ್ತೀವಲ್ಲ, ಎಳ್ಳುಂಡೆ ತಂಬಿಟ್ಟು, ಸೊ ಅದೆಲ್ಲನೂ ದೇವ್ರಿಗೆ ನೈವೇದ್ಯಕ್ಕೆ ಇಟ್ಬಿಟ್ಟು, ಮತ್ತು ಎಲ್ಲ ಪೂಜೆ ಕಾಯಿ ಒಡೆದ್ಬಿಟ್ಟು ಎಲ್ಲ ಪೂಜೆ ಮಾಡಿ ಮನೆಯವರೆಲ್ಲ ಬಂದಿದ್ವಲ್ಲ ಎಲ್ಲರೂ ಸೇರಿ ಗಂಧದ ಕಡ್ಡಿ ದೀಪ ಮತ್ತು ಕರ್ಪೂರದ ದೀಪ ಎಲ್ಲ ಬೆಳಗಿ ಇಲ್ಲಿ ಪೂಜೆ ಮುಗಿಸಿ, ಇಲ್ಲಿ ಇನ್ನೊಂದು ಸ್ವಲ್ಪ ಒಂದು 10 ಸ್ಟೆಪ್ಸ್ ಮುಂದೆ ಬಂದು ನಾರ್ಮಲ್ ನ್ಯಾಚುರಲ್ ಹುತ್ತ ಏನಿದೆ ಅದಿದೆ. ಸೊ ಅದು ಪ್ರತಿ ವರ್ಷ ಕೂಡ ಅಲ್ಲಿಗೂ ಕೂಡ ಪೂಜೆ ಮಾಡ್ತೀವಿ. ಸೊ ನೆಕ್ಸ್ಟು ಇಲ್ಲಿ ಪೂಜೆ ಮುಗಿಸ್ಕೊಂಡು ನಾವು ಅಲ್ಲಿಗೆ ಹೋದ್ವಿ ಅಂತಲೇ ಹೇಳ್ಬೋದು. ನಮ್ಮ ಅತ್ತೆ ಮಾವ, ನನ್ನ ಮೈದುನ, ನಮ್ಮ ಮನೆಯವರು, ಜೊತೆಗೆ ನಮ್ಮಿಬ್ಬರು ಮಕ್ಕಳು ಯಶು, ಸುಬ್ಬು, ನಾನು ಇಷ್ಟು ಜನ ಹೋಗಿದ್ವಿ ಪೂಜೆಗೆ. ಸೊ ಎಲ್ಲ ಪೂಜೆ ಮುಗಿಸ್ಕೊಂಡು ಬಂದ್ವಿ. ಸೊ ನೋಡ್ಬೋದು ಇದು ಕೆರೆ, ಇಲ್ಲೇ ಫಿಶಿಂಗ್ ಮಾಡ್ತಾರೆ. ನಮ್ಮೂರಲ್ಲಿ ಸಾಕಷ್ಟು ಮೀನುಗಳು ಈ ಕೆರೆಯಲ್ಲಿ ಇದೆ ಅಂತ ನಮ್ಮ ಮಾವ ಹೇಳ್ತಾ ಇರ್ತಾರೆ ಅವಾಗವಾಗ. ಮತ್ತು ನಮಗೂ ಮುಂಬರುವಂಥ ದಿನಗಳಲ್ಲಿ ಮತ್ತೆ ಕೆರೆ ಮಾಡ್ಕೋಬೇಕನ್ನೋಂಥ ಆಸೆ ಇದೆ. Because ನಮ್ಮನೇಲಿ ಏನೇ ಆಗಿದ್ರೂ ಇದು ಒಂದು ಪಾರ್ಟ್ ಆಫ್ ನಮ್ಮ ಮಾವ ಅವ್ರ ಇನ್ಕಮ್ ಅಂತ ಆ ಥರ ಇತ್ತಂತೆ. ಸೊ ಮತ್ತೆ ಇದು ಕೆರೆ ಮಾಡ್ಕೋಬೇಕಂತ ಆಸೆ ಇದೆ. ಸೊ ನೋಡೋಣ, ನೆಕ್ಸ್ಟ್ ಇಯರ್ ಆ್ಯಕ್ಷನಲ್ಲಿ ಆದರೂ ಆಗ್ಬೋದೇನೋ, ದೇವ್ರು ಕೇಳ್ಕೊಳ್ಳೋಣ. ಸೊ ಅಷ್ಟೇ, ಇಲ್ಲಿ ಪೂಜೆ ಮಾಡ್ತಾಯಿದ್ದೀವಿ. ನಮ್ಮ ಥರನೇ ತುಂಬ ಜನ ಬಂದು ಪೂಜೆ ಮಾಡ್ತಾಯಿದ್ದಾರೆ, ನೋಡ್ಬೋದು. ಸೊ ಚೆನ್ನಾಗಿರುತ್ತೆ ಇದೊಂಥರ ನೋಡೋಕ್ಕಾಗಿರಲಿ, ಮಾಡೋಕ್ಕಾಗಿರಲಿ, ಅಥವಾ ಹಳೆ ಕಾಲದ ಸಂಪ್ರದಾಯ ಫಾಲೋ ಮಾಡೋದ್ರಲ್ಲಿ ಒಂಥರ ಖುಷಿ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ನಾಗರಕಲ್ಲು ಆದಮೇಲೆ ನೋಡಿ ಅಲ್ಲಿ ಆಪೋಸಿಟ್ 10 ಸ್ಟೆಪ್ಸ್ ಅಂತ ಹೇಳಿದ್ನಲ್ಲ, ಅಲ್ಲಿ ಹುತ್ತ ಇರೋದು ನ್ಯಾಚುರಲ್ಲು. ಸೊ ಅಲ್ಲೂ ಕೂಡ ಪೂಜೆ ಮಾಡ್ತಾರೆ. ಮತ್ತು ಪ್ರತಿ ವರ್ಷ ಗಂಗೆ ಪೂಜೆ ಕೂಡ ಮಾಡೋರು. ಈ ವರ್ಷ ಗಂಗೆ ಪೂಜೆ ಸ್ಪಾಟ್ ಚೇಂಜ್ ಮಾಡಿಬಿಟ್ಟಿದ್ರು. Because ಅಲ್ಲಿ ನೀರು ಚೆನ್ನಾಗಿಲ್ಲ ಅಂತ ಹೇಳಿ ಇಲ್ಲೇ ಕೆರೆ ಹತ್ರ ಎಲ್ಲಿ ಫಿಶಿಂಗ್ ಮಾಡ್ತಾರೋ ಸೊ ಅಲ್ಲೇ ಒಂದು ಕಲ್ಲು ಹಾಕಿ ಅಲ್ಲೇ ಪೂಜೆ ಮಾಡ್ತಾಯಿದ್ದಾರೆ. ಸೊ ಅಲ್ಲೂ ಕೂಡ ನಾವು ವಿಡಿಯೋ ರೆಕಾರ್ಡ್ ಮಾಡಿದ್ದೀವಿ, ನೋಡ್ಬೋದು ಇದೇ ವ್ಲಾಗಲ್ಲಿ. ಸೊ ಸುಬ್ಬು, ಯಶು ಎಲ್ಲ ಇದ್ರಲ್ಲ, ಎಲ್ಲರೂ ಅಲ್ಲೇ ನಿಂತ್ಕೊಂಡು ಪೂಜೆ ಮಾಡಿ ನೆಕ್ಸ್ಟ್ ಅಲ್ಲಿ ಹುತ್ತಕ್ಕೆ ಹೋಗಿ ಸೊ ಅಲ್ಲೂ ಕೂಡ ಎಲ್ಲನೂ ಪೂಜೆ ಮಾಡಿ ನಾವು ಫೈನಲ್ ಆಗಿ ಗಂಗೆ ಪೂಜೆ ಹತ್ರ ಹೋದ್ವಿ. ಗಂಗೆ ಪೂಜೆ ಹತ್ರ ಈಗ ಆಲ್ರೆಡಿ ಸುಮಾರು ಜನಕ್ಕೆ ಆ ಸ್ಪಾಟ್ ಅಂತಲೇ ಗೊತ್ತಿರಲಿಲ್ಲ, ಒಂದಿಬ್ಬರು ಮೂರು ಜನ ಇದ್ದರು ಅಷ್ಟೇ. ಸೊ ಅವರೆಲ್ಲ ಮುಂದೆ ಹೋಗಿ ಮತ್ತೆ ಹಿಂದೆ ಬಂದು ಪೂಜೆ ಮಾಡ್ಕೋತಾರೆ. ನಮ್ಗೆ ಅಲ್ಲಿ ಯಾರೋ ಹೇಳಿದ್ರು, ಸೊ ಲಕ್ಕೀಲಿ ಆಮೇಲೆ ಹೋಗಿ ಪೂಜೆ ಮಾಡಿದ್ವಿ. ಬಟ್ ಈ ಒಂದು ಜಾಗದಲ್ಲಿ ನಮ್ಮ ಅತ್ತೆಗೆ ಈಗ ಆಲ್ರೆಡಿ ಮಂಡಿ ನೋವಿರೋದ್ರಿಂದ ಇಳಿಯೋದಕ್ಕಾಗಿರಲಿಲ್ಲ. ಸೊ ನೀನೇ ಮಾಡ್ಕೊಂಬ, ನಾವು ಇಲ್ಲೇ ಕೈ ಮುಕ್ಕೋತೀವಿ ಅಂತ ಹೇಳಿದ್ರು. ಸೊ ಅದಕ್ಕೆ ನಾನೇ ಹೋಗ್ಬಿಟ್ಟು ಗಂಗೆ ಪೂಜೆ ಮಾಡ್ತಾಯಿದ್ದೀನಿ. ನೋಡಿ, ಇದೆಲ್ಲ ಫಿಶಿಂಗ್ ಬೋಟ್ಗಳು. ಸೊ ಇಲ್ಲೆಲ್ಲ ಫಿಶಿಂಗ್ ಮಾಡ್ತಾರೆ. ಕರೆಂಟ್ಲಿ ಹೊಳೆಯಲ್ಲಿ, ಕೆರೆಯಲ್ಲಿ ಸಾಕಷ್ಟು ಮೀನಿದೆ. ಸೊ ಪ್ರತಿ ಒಂದು ವಾರಕ್ಕೆ ವೀಕ್ಲಿ ಒನ್ಸು ಇಲ್ಲಿ ಫಿಶಿಂಗ್ ಮಾಡ್ತಾರೆ. ಸೊ ಅದನ್ನು ಬೇರೆ ಬೇರೆ ಕಡೆ ತೊಗೊಂಡೋಗ್ಬಿಟ್ಟು ಸೇಲ್ ಮಾಡ್ತಾರೆ. ಸೊ ಆ ಥರ ನಾನು ಯಾವತ್ತೂ ನೋಡಿಲ್ಲ ಟು ಬಿ ಫ್ರ್ಯಾಂಕ್. ಬಟ್ ಇನ್ನೊಂದು ನಮ್ಮ ಮನೆಯಿಂದ ಕೆಳಗಡೆ ಒಂದು ಕೆರೆ ಇದೆ, ಸೊ ಅಲ್ಲಿ ನೋಡಿದ್ದೀನಿ. ಅದ್ರದ್ದು ಬೇಸ್ ಮೇಲೆ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಇಲ್ಲಿ ನೋಡಿ, ಕಲ್ಲು ಹಾಕ್ಬಿಟ್ಟು ಅಲ್ಲೆಲ್ಲ ಯೂಶ್ವಲಾಗಿ ಹೆಂಗೆ ಪೂಜೆ ಮಾಡ್ತಾಯಿದ್ರು ಆವಾಗ ಗಂಗೆ ಪೂಜೆ, ಅದೇ ಥರ ಇವಾಗಲೂ ಮಾಡ್ತಾಯಿದ್ದಾರೆ.
ನಾನು ಅವ್ರು ಮಾಡೋದನ್ನ ನೋಡ್ಕೊಂಡು ಫಾಲೋ ಮಾಡ್ತಾಯಿದ್ದೀನಿ. ಮತ್ತು ಒಂದೊಂದೇ ಹೇಳ್ಕೊಡ್ತಾಯಿದ್ದಾರೆ. ಮತ್ತು ಅಲ್ಲಿ ಹಾಲು ಎರೆಯೋದಕ್ಕೆ ಹಾಲು ತಂದಿದ್ವಲ್ಲ, ಅದೊಂದು ಬಾಕ್ಸಲ್ಲಿ ಆ ಕೆರೆ ನೀರು ತೆಗೆದು ನಾವು ಪೂಜೆ ಮಾಡ್ಕೊಂಡು ಹೋಗುವಾಗ ಮುಂದೆ ದಾರಿಗೆ ಹಾಕಬೇಕು ಅನ್ನೋದೊಂದು ರಿಚುವಲ್ ಫಾಲೋ ಮಾಡ್ತಾರೆ. ಸೊ ಅದನ್ನು ನಾವಿವಾಗ ಅಲ್ಲಿ ಮಾಡ್ತಾಯಿದ್ವಿ. ಯಶು ನೋಡಿ ನೀರು ಎತ್ಕೊಂಡು ಹೋಗೋದಕ್ಕೆ ಬಂದಿದ್ದಾನಲ್ಲ, ಸೊ ಅದನ್ನು ನಾನು ತೋರಿಸ್ತೀನಿ ಲಾಸ್ಟಲ್ಲಿ. ಸೊ ಇಲ್ಲಿ ನಾನು ಪೂಜೆ ಮುಗಿಸ್ಕೊತಾ ಇದ್ದೀನಿ ಅಷ್ಟೇ. ಸೊ ಇಲ್ಲೆಲ್ಲ ಬಂದು ಪೂಜೆ ಮಾಡೋಕ್ಕೆ ಸ್ವಲ್ಪ ಕಷ್ಟ ಅನಿಸ್ತು, because ವಯಸ್ಸಾದವರು ಒಬ್ಬೊಬ್ಬರೇ ಮನೇಲಿರೋರು ಅವರೆಲ್ಲ ಪೂಜೆ ಮಾಡೋಕ್ಕೆ ಬರ್ತಾರಲ್ವ. ಸೊ ಅವಾಗ ಈ ಥರ ಎಲ್ಲ ಇಳ್ದ್ಬಿಟ್ಟು ಮಾಡೋಕ್ಕೆ ಅವ್ರಿಗೂ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಸೊ ನೋಡೋಣ, ನೆಕ್ಸ್ಟ್ ಟೈಮ್ ಸರಿ ಮಾಡ್ಬೋದೇನೋ. <laughs> So for the best. So ಇವಾಗ ಅಲ್ಲಿ ತುಂಬ ಜನ ನಮ್ಮ ಥರನೇ ಪೂಜೆ ಮಾಡೋಕ್ಕೆ ಬರ್ತಾಯಿದ್ರು. ಮತ್ತು ಅಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಇಲ್ಲಿಗೆ ಬರ್ತಾರಲ್ವ, ಸೊ ಸ್ವಲ್ಪ ಲೇಟಾಗೇ ಆಗುತ್ತೆ. ಸೊ ನಾನು, ನಮ್ಮ ಮನೆಯವರು, ನಮ್ಮ ಅತ್ತೆ, ಯಶು, ಸುಬ್ಬು ಮತ್ತು ನಮ್ಮ ಮನೆಯವರ ಮಾವನ ಮಗ ನಮ್ಮ ಅಣ್ಣ ಹರ್ಷಿ ಅಣ್ಣ ಅಂತ. ಸೊ ಅವರೆಲ್ಲ ಅಲ್ಲೇ ಇದ್ವಿ. ಎಲ್ಲರೂ ಪೂಜೆ ಮುಗಿಸ್ಕೊಂಡು ಕಾಯಿ ಒಡೆದು ಪೂಜೆ ಮಾಡಿ, ಆಮೇಲೆ ನಾನು ಎಲ್ಲರಿಗೂ ತೊಗೊಂಡೋಗ್ಬಿಟ್ಟು ಮಂಗಳಾರತಿ ಕೊಟ್ಟ ಮೇಲೆ ಅವರು ನೀರು ಹಾಕ್ಬಿಟ್ಟು ಅಲ್ಲಿಂದ ಮುಂದೆ ಬಂದರು. ಸೊ ಇಷ್ಟು ಗಂಗೆ ಪೂಜೆ. ಇದಾದಮೇಲೆ ಅಲ್ಲೇ ದೇವಸ್ಥಾನದ ಮುಂದೆನೇ, ಅಂದರೆ ಇವಾಗ ಹುತ್ತಕ್ಕೆ ತನಿ ಎರಿತೀವಲ್ಲ, ಅದರಿಂದ ಒಂದು ಸ್ವಲ್ಪ ಮುಂದೆ ಹೋದರೆ ಅಲ್ಲಿ ನಮ್ಮೂರ ದೇವಸ್ಥಾನ ಇದೆ. ಸೊ ಅಲ್ಲಿ ಕಬ್ಬಾಳಮ್ಮ, ಮಧುರಮ್ಮ, ಪಟ್ಟಾಲಮ್ಮ ಎವ್ರಿ ಇಯರು ಇಲ್ಲಿ ಪೂಜೆ ಮಾಡಿದ್ಮೇಲೆ ಅಲ್ಲಿಗೆ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು, ಮತ್ತು ಅದೇ ಮುಂದೆ ಗಣೇಶ ಕೂರಿಸಿರ್ತಾರೆ. ಆ ಗಣೇಶನ ದರ್ಶನ ಮಾಡಬೇಕಂತ ಹುತ್ತಕ್ಕೆ ತನಿ ಎರೆದ್ಮೇಲೆ, ಸೊ ಗಣೇಶನ ದರ್ಶನ ಮಾಡಿಕೊಂಡು ಆಮೇಲೆ ಅಲ್ಲೇ ಪ್ರಸಾದ ಕೊಡ್ತಾರೆ. ಬೆಳಗ್ಗೆ ಹೊತ್ತು ನಾವು ಬ್ರೇಕ್ಫಾಸ್ಟ್ ಮಾಡೋ ಅವಶ್ಯಕತೆಯೇ ಇಲ್ಲ, ಪಾಪ ಅವರೇ ಎಲ್ಲ ರೆಡಿ ಮಾಡಿರ್ತಾರೆ. ಸೊ ಅಲ್ಲೇ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಕೊಂಡು ಮತ್ತೆ ಮನೆಗೆ ರಿಟರ್ನ್ ಆದ್ವಿ. ಸೊ ನೋಡ್ಬೋದು, ಇದು ದೇವಸ್ಥಾನ ಹತ್ರ ಕೂರಿಸುವಂಥ ಗಣೇಶ. ಸೊ ಇಲ್ಲಿ ಎಲ್ಲರೂ ದರ್ಶನ ಮಾಡ್ತೀವಿ, because ಏನು ಹುತ್ತಕ್ಕೆ ತನಿ ಆದಮೇಲೆ ಗಣೇಶನ ದರ್ಶನ ಮಾಡಬೇಕು ಅನ್ನೋದು ಒಂದು ಇರುತ್ತಲ್ವ. ಸೊ ಅದಾದಮೇಲೆ ಇಲ್ಲಿ ದರ್ಶನ ಮಾಡಿಕೊಂಡು ಹಾಗೆ ಕಬ್ಬಾಳಮ್ಮ, ಮದ್ದೂರಮ್ಮ, ಪಟ್ಟಾಲಮ್ಮಂಗೆ ಪೂಜೆ ಮಾಡಿಕೊಂಡು ಅಲ್ಲೇ ಬ್ರೇಕ್ಫಾಸ್ಟು ಮಾಡಿಕೊಂಡು ಎಲ್ಲ ಮುಗಿಸ್ಕೊಂಡು ಮನೆಗೆ ಬರ್ತೀವಿ. ಆಮೇಲೆ ಮನೇಲಿ ಹಬ್ಬದ ಅಡುಗೆ ಶುರು ಮಾಡ್ತೀವಿ. ಸೊ ನೋಡಿ, ಇದೇ ನಮ್ಮೂರಿನ ದೇವಸ್ಥಾನ. ಮೂರು ಹೆಣ್ಣು ದೇವ್ರಿಗೂ ಒಂದೇ ಕಡೆ ಇಟ್ಬಿಟ್ಟು ಪೂಜೆ ಮಾಡ್ತಾರೆ. ಊರ ಹಬ್ಬಗಳು ಇಲ್ಲೇ ಮಾಡೋದು ಪ್ರತಿ ವರ್ಷ. ಆಲ್ರೆಡಿ ನಾನು ಹಳೆ ವ್ಲಾಗಲ್ಲಿ ತೋರಿಸಿರ್ತೀನಿ, ಬಟ್ ಈ ವರ್ಷದಲ್ಲಿ ವೀಡಿಯೋ ಕ್ಲಿಪ್ಪಿಂಗ್ ಇರಲೇಬೇಕಲ್ವ, ಸೊ ಅದಕ್ಕಾಗಿ ಕ್ಲಿಪ್ಪಿಂಗ್ನ ರೆಕಾರ್ಡ್ ಮಾಡಿದ್ದೀನಿ. ಸೊ ಎಲ್ಲ ಪೂಜೆ ಆದಮೇಲೆ ಕಂಪ್ಲೀಟಾಗಿ ತಟ್ಟೆಗಳೆಲ್ಲ ರೆಸ್ಟ್ ಮಾಡಿ ನಾವು ಹೋಗ್ಬಿಟ್ಟು ಬ್ರೇಕ್ಫಾಸ್ಟ್ ಮಾಡ್ತೀವಿ. ಊರವರೆಲ್ಲ ಆಲ್ಮೋಸ್ಟ್ ಇಲ್ಲೇ ಬ್ರೇಕ್ಫಾಸ್ಟ್ ಮಾಡ್ಕೋತಾರೆ. ಸೊ ಇಲ್ಲಿ ನಾನು ಊಟ ಇಸ್ಕೊಳಕ್ಕೆ ಹೋದೆ, ಬಟ್ ನಾವು ಮಾಡ್ತಾರೋ ಒಳ್ಳೆ ಕೆಲಸನ ನೀವು ನಿಮ್ಮ ಯೂಟ್ಯೂಬಲ್ಲಿ ತೋರಿಸ್ತಾ ಇಲ್ಲ ಅಂತ ಇವರು ನನ್ನ ಮೈದ್ನ ಆಗಬೇಕು, ಸೊ ಅವ್ರು ಹೇಳ್ತಾಯಿದ್ರು. ಸೊ ಅದಕ್ಕೆ ನಾನು ಈ ಕ್ಲಿಪ್ಪಿಂಗ್ ರೆಕಾರ್ಡ್ ಮಾಡಿಕೊಂಡೆ. ಸೊ ಅವ್ರು ತುಂಬ ಒಳ್ಳೆ ಕೆಲಸ ಮಾಡ್ತಾರೆ, because every year without miss ಊರಲ್ಲಿ ಎಲ್ಲರೂ ಈ ಥರ ಇವ್ರದ್ದೊಂದು ಫ್ರೆಂಡ್ಸ್ ಗ್ರೂಪ್ ಇದೆ. ಸೊ ಅವರೆಲ್ಲ ಸೇರಿ ಗಣೇಶನ ಕೂರಿಸಿ ಪ್ರಸಾದ ವಿನಿಯೋಗ ಮಾಡ್ತಾರೆ. ಜೊತೆಗೆ ಪಲಾವ್ ಆಗಿರ್ಬೋದು, ಸ್ವೀಟ್ ಆಗಿರ್ಬೋದು, ಇದೆಲ್ಲ ಕೊಡ್ತಾರೆ. ಸೊ ತುಂಬ ಒಳ್ಳೆ ಕೆಲಸ ಅಂತಲೇ ಹೇಳ್ಬೋದು. ಆ್ಯಂಡ್ ಇದಾದಮೇಲೆ ನಾವೆಲ್ಲ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಮನೆಗೆ ರಿಟರ್ನ್ ಆದ್ವಿ.
ಪಾಯಸ ಮಾಡ್ಕೋಬೋದಾಗಿತ್ತು, ಕಾಯಿಗಳು
ಮೌ ಬಿಡಮ್ಮ, ಎತ್ಕೊಬ. ನಮ್ಮತ್ತೆ ಹೊಸದೇ ಹೊಲ್ಸಿದ ಸೀರೆ ಹಾಕೊಂಡು, ಚುಮ್ಕಿ ಅವ್ರದ್ದು ಅಷ್ಟು ಕಲ್ದು. ಇದು ಮೊನ್ನೆ ತಗೊಂಡಿದ್ದು. ನಾನು ಗೋಲ್ಡ್ ಶಾಪಲ್ಲಿ ಸ್ಕೀಮ್ ಹಾಕಿದೆ, ಸ್ಕೀಮ್ ಮೆಚೂರ್ಡ್ ಆಗಿತ್ತು. ಸೊ ಅದರಲ್ಲಿ ಇದನ್ನು ತಗೊಂಡೆ.
ಅದಕ್ಕೆ ನಾನು ಹಾಕೊಂಡಿದ್ದೀನಿ ಹಬ್ಬಕ್ಕೆ.
ಹಬ್ಬಕ್ಕೆ ನನ್ನ ಹತ್ರ ನೆಕ್ಲೆಸ್ ಇತ್ತಲ್ಲ, ನನ್ನ ತಮ್ಮನ ಮದುವೆಗೆ ಹೋಗ್ಬೇಕಲ್ಲ, ಸೊ ಅದಕ್ಕೆ ಎಲ್ಲ ನಾವು ಲಾಕರಿಂದ ತಗೊಬಂದಿದ್ವಿ. ಸೊ ಅದಕ್ಕೆ ನಾನು ಇದನ್ನು ಹಾಕ್ಕೊಂಡೆ, ನಮ್ಮ ಅತ್ತೆಗೆ ಅದನ್ನು ಕೊಟ್ಟೆ ಅಷ್ಟು. ಇವಾಗ ಔಟ್ಫಿಟ್ ಚೇಂಜ್ ಮಾಡಿಕೊಂಡು ಅಡುಗೆ ಮಾಡೋಕೆ ಸ್ಟಾರ್ಟ್ ಮಾಡಬೇಕು. ಒಂದೆರಡು ಫೋನ್ ಆದರೂ ತಗೊಳ್ಳೋದ ಅಂತ ಹಂಗೆ ಇದ್ದೀನಿ ಅಷ್ಟೇ. ಸೊ ಅಷ್ಟೇ ಫ್ರೆಂಡ್ಸ್, ನಾವು ಎಷ್ಟೇ ರೆಡಿ ಆದರೂ ಕೊನೆಗೆ ಮತ್ತೆ ರೆಗ್ಯುಲರ್ ರುಟೀನ್ಗೆ ಶಿಫ್ಟ್ ಆಗಲೇಬೇಕು. ಸೊ ಒಂದೆರಡು ಫೋಟೋಸ್ ತೊಗೊಂಡು ಮತ್ತೆ ನಾನು ಬ್ಯಾಕ್ ಟು ರುಟೀನ್ ಅನ್ನೋ ಥರ ಅಡುಗೆ ಕೆಲಸಕ್ಕೆ ರೆಡಿ ಆದೆ. ಸೊ ಅದನ್ನು ನಾನು ಪಾರ್ಟ್ 2 ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಪಾರ್ಟ್ 1 ವ್ಲಾಗಲ್ಲಿ ರೆಡಿಯಾಗಿರೋದು ಪೂಜೆದು ಮಾತ್ರ ವಿಡಿಯೋ ಇರುತ್ತೆ. ಪಾರ್ಟ್ 2 ವ್ಲಾಗ್ ನಾಳೆ ಬರುತ್ತೆ, ವೆಯ್ಟ್ ಮಾಡ್ತಾರೆ ಅಂತ ಹೇಳ್ತಾ ಈ ಒಂದು ವ್ಲಾಗ್ನಲ್ಲಿ ಎಂಡ್ ಮಾಡ್ತಾಯಿದ್ದೀನಿ. ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿ ನೋಡ್ತಾರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. And thanks for watching. ನಮಸ್ಕಾರ.